भारत माता की, भारत माता की जय। ಜವಾನ್, ಜೈ ಜವಾನ್. ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದರೆ, ಗಂಗೆ ಇದ್ದರೆ, ಸಿಂಧು ಇದ್ದರೆ, ಗಿರಿ ಹಿಮಾಲಯವಿದ್ದರೆ, ವೇದವಿದ್ದರೆ, ಭೂಮಿ ಇದ್ದರೆ, ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಇವತ್ತಿನ ಸೈನಿಕ ಒಬ್ಬ ಎದ್ದರೆ ಸಾಕು, ನಾವು ಮಲ್ಕೊಂಡ್ರು ನಡೀತದ. ಆತ್ಮೀಯರೇ, ಮೊನ್ನೆನ ದಿವಸ ಭಾರತ ಅನ್ನೋದು ಜಗತ್ತಿಗೆ ಕೊಟ್ಟಂತ ಒಂದು ದೊಡ್ಡ ಹೇಳಿಕೆಯನ್ನು ಕೊಟ್ಟಿವಿ ನಾವು. 260 ರಾಷ್ಟ್ರದಲ್ಲಿ ಭಾರತ ಅನ್ನೋದು ಬಹಳ ದೇಶಕ್ಕೆ ಗೊತ್ತಿದ್ದಿದ್ದಿಲ್ಲ. ಯಾವಾಗ ಗೊತ್ತಾತಂದ್ರ, ಯಾವಾಗ ಪಾಪಿ ಪಾಕಿಸ್ತಾನ ಒಳಗ ಬಂದ ನಮ್ಮ 28 ಜನರನ್ನ ನಿಷ್ಪಾಪಿಗಳಾದಂಥವ್ರು ಏನು ಹೊಡೆದ್ರಲ್ಲ, ಅವಾಗ ಭಾರತ್ ಅನ್ನೋದು ನಾವು ತೋರಿಸ್ಕೊಡ್ಬೇಕಾಗಿತ್ತು. ಯಾವಾಗ ಚಾಲು ಆಯ್ತಲ್ಲ, ಏನು ಕೇಳಿದ್ರು ಅವರು? ಯಾವ್ದಾದ್ರ ಆ ಜಾತಿ ಈ ಜಾತಿ ಅಂತ ಏನು ಕೇಳಿಲ್ಲ. ನೀ ಹಿಂದೂ ಅಂದ್ರ ಹೊಡಿತಿದ್ರು. ಇವತ್ತು ನಾವು ಯುವಕರು ಏನು ತಿಳ್ಕೋಬೇಕು? ಪಾಕಿಸ್ತಾನಕ್ಕೆ ಹೋಗೋದು, ಏ ಮುಸ್ಲಿಂ ಅಂದ್ರೆ ಹೊಡೆದ ಬಿಡುದು ಅವನ. ನಮ್ಮ ದೇಶದಾಗ ಬಂದ ಹಿಂದೂ ಅಂದ್ರೆ ಹೊಡಿತಾರಂದ ಮೇಲತ್ತ ಮುಸ್ಲಿಂ ಅಂದ್ರೆ ನಾವ್ಯಾಕೆ ಹೊಡಿಬಾರ್ದು? ತಾಕತ್ ಅನ್ನೋದು ಅವಾಗ ಗೊತ್ತಾಗೋದ. ಭಾರತ ಅನ್ನೋದು ಯಾವಾಗ ಗೊತ್ತಾಕತ್ತಂದ್ರ, ಯಾವಾಗ ಹೊಡ್ಯಾಕ ಚಾಲು ಆಯ್ತಲ್ಲ, ಹೊಡಿ ಚಾಲು ಆದಾಗ ಗೊತ್ತಾಗಕೈತು. ಅವಾಗ ನೋಡು ಭಾರತ ಅನ್ನೋದು. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ವಂದೇ, ವಂದೇ. ಆ ತಾಕತ್ತನ್ನ ಬರೇ ಮೊನ್ನೆ ಪಾಕಿಸ್ತಾನ ಪ್ರಧಾನಮಂತ್ರಿ ಯಾವ ಹಲ್ಕಟ ಆ ಬದ್ಮಾಸ ಶರೀಫ, ಶರೀಫ್ ಶಾಬಾಜಿ, ಶಾಬಾಜ್ ಶರೀಫ ಮಧ್ಯರಾತ್ರಿ ಮಲ್ಕೊಂಡಿತ್ತು. ಮಧ್ಯರಾತ್ರಿ ಮಲ್ಕೊಂಡಿತ್ತು. ಎಲ್ಲಾ ಸೆಕ್ಯೂರಿಟಿ ಗಾರ್ಡ್ಗಳೆಲ್ಲಾ ನೋಡಾಕಿತ್ತಿದ್ರು. ಯಾಕಂದ್ರ ಭಾರತದವ್ರು ಯಾವಾಗ ಏನ್ ಮಾಡ್ತಾರ ಗೊತ್ತಿಲ್ಲ.
ಅಂಜಿಕೆ ಹೆಚ್ಚಾಗಿತ್ರಿ ಆ ಶರೀಫಿಗೆ, ಅಂಜಿಕೆ ಹೆಚ್ಚಾಗಿತ್ತು. ಬಾಳ ಸೆಕ್ಯೂರಿಟಿ ತಗೊಂಡ್ ಮಲ್ಕೊಂಡಿದ್ದು. ಅವಾಗ ಮಧ್ಯರಾತ್ರಿ 12, 1, 2 ಗಂಟೆಗೆ ಯಾಕೋ ಮುಕುಳ್ ನೋವಾದಂಗ ಆಗಾಕತ್ತಿತ್ತು ಅವಾಗ. ಅವಾಗ ಸೈನ್ಯ ಅವರೆಲ್ಲ ಸೆಕ್ಯೂರಿಟಿ ಗಾರ್ಡ್ಸ್ ಕೇಳಿ, ಯಾಕೋ ಮುಂದಿಟ್ಟ ಮುಕುಳ್ ನಡಗಾಕತ್ತೈತಿ ಏನ ಅಂತ ಕೇಳಿದವ. ಅವಾಗ ಅವನ್ನೆಲ್ಲ ಸೆಕ್ಯೂರಿಟಿ ಗಾರ್ಡ್ ಹೇಳತ್ತ, ಇಲ್ಲ, ಭಾರತದ ಮಹಿಳಾ ಸೈನಿಕ ಏನ್ ಅದ್ಭುತ ಅಂದ್ರ ಅವಳು ಮಿಸೈಲ್ ತಗೊಂಡ ಪಾಕಿಸ್ತಾನ ಮ್ಯಾಲ ಒಗದಾಳು, ಆದ್ರ ಬರೇ ಗಾಳಿ ಬಂದು ನಿನ್ನ ಮುಕ್ಕಳಿಗೆ ನುಗ್ಗಾಕತೈತಿ ಅಂದತ್ತ. ಬರೇ ನಮ್ಮ ಸಾಮಾನ್ಯ ಬೆಳಗಾವದ ಹೆಣ್ಮಗಳ ಸೋಫಿಯಾ ಖುರೇಷಿ ಅನ್ನಂತ ಹೆಣ್ಮಗಳು ನಮ್ಮ ಸೈನಿಕರಿಗೆ ಬರೇ ಹೆಣ್ಮಕ್ಳಿಗೆ ಇಟ್ಟು ತಾಕತ್ತೈತೆ ಅಂದ ಮೇಲತ್ತ ವೀರ ಯೋಧರು ಲಕ್ಷ ಲಕ್ಷ ಮಂದಿ ಅದೀವು. ಒಮ್ಮೆ ಜಾರು ಒಳಗ್ ಹೊಕ್ಕಿ ಅಂದ್ರ ಒಂದು ದಾಡಿನೂ ಉಳಿದಿಲ್ಲ, ಒಂದು ಗುಂಡು ಟೋಪಿ ಉಳಿಯಂಗಿಲ್ಲ. ಭೂಪಟದಾಗ ಪಾಕಿಸ್ತಾನ ಹೆಸರು ಸಕರ ಸಿಗುದಿಲ್ಲ. ಯಾಕೆ ಸುಮ್ ಬಿಟ್ಟದು ಅಂದ್ರ ಅಬ್ದುಲ್ ಕಲಾಂ ಹೇಳ್ತಿದ್ದ, ಅವ ರಾಷ್ಟ್ರಪತಿ ಇದ್ದಾಗ ಏನ್ ಮಿಸೈಲ್ ತಯಾರಾದಲ್ಲ, ಅಬ್ದುಲ್ ಕಲಾಂ ಹೇಳಿದತ್ತ, ನಾ ಇದ್ದಾಗ ಒಮ್ಮೆ ಹಾರಿಸಿರು ಅತ್ತ. ನಮ್ಮ ಸೈನಿಕರು ಕೇಳತ್ ಎಲ್ಲಿ ಹಾರಿಸುನ್ರಿ ಅಂತಂದ, ಇವತ್ತು ನಮ್ಮ ಸೈನಿಕರು ಹಾರ್ಸಾಕತ್ತಾರ ಪಾಕಿಸ್ತಾನ ಮ್ಯಾಲ. ಏನು ಒಂದೊಂದ ಮಿಸೈಲ್ಗಳು ಹೊಂಟಲ್ಲ, ಪಾಕಿಸ್ತಾನ ಹೊಯ್ಕೊಂಡು ಹೊಂಟದ್ ಬಿಟ್ಟದ. ಅರೇ ಇವತ್ತು ಕೇಳಾಕತ್ತಿದಾನ, ಚೀನಾ ಕೇಳ್ತಾನ ನೀರ್ ಬೇಕಂತ ಮಗನ ಉಚ್ಚಿ ಕುಡಿಸ್ತಾರ ಅವ್ರು ಚೀನಾದವ್ರ. ಅರೇ ನಾವು ಸಿಂಧೂ ನದಿಯವ್ರು, ನಾವು ನೀರ್ ಕೊಡೋರ, ಚೀನಾ ಬೆನ್ನತ್ತೆ ನಮ್ಮ ದೇಶದ ಮೇಲ ಯುದ್ಧ ಮಾಡಕ್ ಬರಾಕ್ ತಯಾರಾದ್ರೆ ಬರೇ S-400 ಬಿಟ್ಟದು, ನಾವು 500 ತೆಗದಿಲ್ಲ. ಇನ್ನು 500 ಸೇಫ್ಟಿಯಾಗಿ ಇಟ್ಕೊಂಡದೀವಿ. ಸರ್, 500 ಅದು ಹೊರಗೆ ಬಂದು ಅಂದ್ರೆ ಇನ್ನು 1000, 2000 ನೋಟ್ ಬ್ಯಾನ್ ಆದಾಗ ಒಮ್ಮೆ ಹೊರಗೆ ಬಿಟ್ಟಿವಿ. ಶರೀಫ್ ಅಲ್ಲ, ಅವ್ರ ಅಪ್ಪನ ಮುಕ್ಕಳಿನ ನಡಕ್ತದ.
ಭಾರತದ ಸೈನಿಕರಂದ್ರ ಪಗಾರಕ್ಕೆ ಹೋಗಿಲ್ಲ, ದೇಶಾಭಿಮಾನಕ್ಕಾಗಿ ಹೋಗಿದಾರ. ನಮ್ಮ ದೇಶದವ್ರು ಪಗಾರ ಎಲ್ಲಿ ಬೇಕಾದಲ್ಲೂ ಗಳಿಸಬಹುದ, ಆದ್ರ ದೇಶಕ್ಕಾಗಿ ಪ್ರಾಣ ಕೊಡುವಂತ ಸೈನಿಕರು ವಿಶ್ವದಾಗ ಎಲ್ಲೂ ಇಲ್ಲ, ಅದು ಭಾರತದಲ್ಲೇ ಮಾತ್ರ. ಇವತ್ತ ಕೋಟಿ ಕೋಟಿ ಯುವಕರ ಭಾರತ ದೇಶಕ್ಕೆ ಅದಕ್ಕಾಗಿ ಆತ್ಮೀಯರೇ, ಹಿಂದೂಗಳೇ, ನಾನಿವತ್ತು ಹೇಳೋದು ಆ ಜಾತಿ ಈ ಜಾತಿ ಅಲ್ಲ, ಬರೇ ಹಿಂದೂ ಅಂದ್ರ ಹೊಡಿತಾರ. ಅದಕ್ಕಾಗಿ ಆತ್ಮೀಯರೇ, ನಾವೆಲ್ಲ ಒಂದಾಗಿರೋಣ, ಹಿಂದೂಗಳಾಗಿರೋಣ. ಭೂಪಟದಾಗ ನಿಮ್ಮ ಕಣ್ಣಿರೋಟೊಳಗಿನ ಪಾಕಿಸ್ತಾನ ಮುಗಿಸೇ ಹೋಗೋಣ. ಉಳ್ಕಿದ ಮುಂದಿನ ಪೀಳಿಗೆ ನೋಡೋದು ಬೇಡ, ನಮ್ಮ ಕಣ್ಣಿರಾಟೊಳಗಿನ ಹೊಡಿಬೇಕಾಗ್ಯದ. ಅದು ಬಹಳ ಮುಖ್ಯದ. ಅದ್ರಾಗ ಯುವಕರೇ, ಇವತ್ತು ನಾವು ಬಹಳ ಮೆಚ್ಚುಗೆ ಪಡ್ಬೇಕಂದ್ರ 140 ಕೋಟ್ಯಾಗ 544 MP ಒಳಗ ವಿರೋಧ ಪಕ್ಷದವರು ಇದಕ್ಕೆ ಸಪೋರ್ಟ್ ಮಾಡಿರಲ್ಲ, ಇದೇ ಭಾರತದ ಹೆಗ್ಗಳಿಕೆ ಅಂತ ಅನಿಸ್ತದ ನನಗ. ಯಾಕೆ ಹೇಳ್ತೇನಂದ್ರ, ನಾವು ಯಾರೂ ಒಂದಾಗ್ಲಿಲ್ಲ ಅಂದ್ರ ಈ ದೇಶವನ್ನ ನಾಶ ಮಾಡ್ಸಾಕ್ ಬಹಳ ಪ್ರಯತ್ನ ಮಾಡಾಕತ್ತಿದಾರ. ಒಬ್ಬ ಯಾವ ವಿಧಾನಸೌಧದಾಗ ಅಂದಲ್ಲ ಪಾಕಿಸ್ತಾನ ಜಿಂದಾಬಾದ, ಆ ಹೌದಲ್ಲ ಅಂದಲ್ಲ, ಅವನ ಮುಕ್ಕಳು ಏನು ಕಡಿತಿತ್ತನು? ಅವಗೂ ಕಳಸ್ರಿ ಪಾಕಿಸ್ತಾನ ಮಗಗ. ಪಾಕಿಸ್ತಾನಗಾಗ ಗ್ಯಾಸ್ ಇಲ್ಲ, ರೇಷನ್ ಇಲ್ಲ, ನೀರಿಲ್ಲ. ಇವತ್ತು ನಾವು ಹೇಳಿಕೆ ಕೊಡೋಣ, ಪಾಕಿಸ್ತಾನ ನಂಬಿದಂತ ಏನು ಜನ ಅದರಲ್ಲ, ನೀವು ಯಾರು ಹೊಯ್ಕೋತ ಹೋಗೋತಕ್ಕ ಭಾರತದ ಒಂದು ಹನಿ ನೀರ್ ಬಿಡಂಗಿಲ್ಲ ನಾವು. ಯಾವ್ಯಾವ ಪಾಕಿಸ್ತಾನ ಜಿಂದಾಬಾದ್ ಅಂತಾನೋ ಮಕ್ಕಳ ಪಾವರ್ ಇದ್ರ ಹೋಗಿ ಬರ್ರಿ ಅಲ್ಲಿ ನೋಡೋಣ ಗಂಡಸಿತ್ತಂದ್ರ. ಈಗೆಲ್ಲ ಚಾಲು ಮಾಡ್ಯಾರ. ಈಗ ಭಾರತದಾಗ ಏನದಾವಲ್ಲ ಕೆಲವೊಂದು ಹುಳ, ಈಗ ಭಾರತ್ ಮಾತಾ ಕಿ ಜೈ ಮಕ್ಕಳ ಅನ್ಬೇಕು, ಈಗ ಜನ ಅನ್ಬೇಕು, ಪವರ್ ಇದ್ರ ಪಾಕಿಸ್ತಾನ ಜಿಂದಾಬಾದ್ ಅಂತ. ನಮ್ಮ ಹುಡುಗರು ಮುಕ್ಕಳೆ ನೀರು ಬಿಡ್ತಾರ. ಅದಕ್ಕಾಗಿ ಇವತ್ತು ಭಾರತ ನಾವ್ ಏನಂತಿಲ್ಲ, ಭಾರತ್ ಮಾತಾ ಕಿ ಜೈ ಅಣಲೇಬೇಕ. ಉಸಿರು ಇರುತ್ತ ಕಾಣ್ಬೇಕು ಅಂದ್ರ ಸುಮ್ ಬಿಡ್ತೀವಿ, ಉಸಿರು ಹೋದ್ರ ಬಿಡಂಗಿಲ್ಲ, ಹೊಡೆದು ಬಿಡ್ತೀವಿ ಅಂತ ನಮ್ಮ ಸೈನಿಕರದಾರ, ಈ ದೇಶ ಪ್ರೇಮಿಗಳದ. ಇದೆಲ್ಲ ಏನು ಕೂಡಿ ನಮ್ಮ ಸೈನಿಕರಿಗೆ ಒಂದು ಹೇಳಿಕೆ ಕೊಡೋಣ. ಆತ್ಮೀಯರೇ, ಒಬ್ಬ ಸಂತ ಒಂದು ಮಾತನ್ನ ಹೇಳ್ತಾನ, ಏನಂದ್ರ ಈ ದೇಶದಲ್ಲಿ ಸೈನಿಕರನ್ನ ಸನ್ಯಾಸಿಗಳನ್ನ ಮಲಗಲು ಬಿಡಬಾರ್ದತ್ತ, ಸೈನಿಕರನ್ನ ಸನ್ಯಾಸಿಗಳನ್ನ ಮಲಗಲು ಬಿಡಬಾರ್ದತ್ತ, ದುಷ್ಟರನ್ನ ದುಷ್ಟರಂತ ಏನ್ ರಾಜಕಾರಣಿಗಳದಾರಲ್ಲ, ಅವ್ರನ್ನ ಹೇಳಲು ಬಿಡಬಾರ್ದ. ಅವ್ರ ಎದ್ರ ದೇಶ ಹಾಳಾಗ್ತದ, ಸೈನಿಕರು ಸನ್ಯಾಸಿ ಮಲಗರ ದೇಶ ಹಾಳಾಗ್ತದ. ಅದಕ್ಕಾಗಿ ಆತ್ಮೀಯರೇ, ಇವರಿಬ್ರು ಇದ್ರಂದ್ರ ದೇಶ ಭವ್ಯ ಭಾರತ, ವಿಶ್ವಗುರು ಭಾರತ ಮಾಡೇ ಮಾಡೋಣ. ಎಲ್ಲರಿಗೂ ನಮಸ್ಕಾರ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಪರಮ ಪೂಜ್ಯರ ಮಾತೊಳಗ ಒಂದೇ ನಮಗ ಕಂಡು ಬಂದಿದ್ದು.